Chincholi ತಾಲೂಕಿನ ಹಲವೆಡೆ ನಕಲಿ ವೈದ್ಯರು ಖಾಸಗಿ ಕ್ಲಿನಿಕ್ ನಡೆಸುತ್ತಿದ್ದಾರೆ. ಅಂತಹ ವೈದ್ಯರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಯುವ ಕರ್ನಾಟಕ ವೇದಿಕೆ ತಾಲೂಕು ಅಧ್ಯಕ್ಷ ಸಚಿನ್ ಚೌಹಾಣ್ ಅವರ ನೇತೃತ್ವದಲ್ಲಿ ಚಿಂಚೋಳಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಯುವ ಕರ್ನಾಟಕ ವೇದಿಕೆ ತಾಲೂಕು ಅಧ್ಯಕ್ಷ ಸಚಿನ್ ಮಾತನಾಡಿ, ತಾಲೂಕು ವ್ಯಾಪ್ತಿಯಲ್ಲಿ ನಕಲಿ ವೈದ್ಯರು ಸಿಕ್ಕಿಬಿದ್ದಾಗ ಆರೋಗ್ಯಾಧಿಕಾರಿಗಳು ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆ ಕಾಯ್ದೆ ಅನ್ವಯ ಕ್ರಮ ಕೈಗೊಳ್ಳಬೇಕು ಹಾಗೂ ಕಾಯ್ದೆ ಪ್ರಕಾರ ದಂಡ ಮತ್ತು ಜೈಲು ಶಿಕ್ಷೆ ವಿಧಿಸಬೇಕು. ಕರ್ನಾಟಕ ಆಯುರ್ವೇದ ಮತ್ತು ಯುನಾನಿ ವೈದ್ಯ ಮಂಡಳಿಯಲ್ಲಿ ನೋಂದಣಿಯಾದ ವೈದ್ಯರು ಮತ್ತು ಮೃತಪಟ್ಟರೆ ಅಥವಾ ಹೊರರಾಜ್ಯ ವಿದೇಶಗಳಿಗೆ ತೆರಳಿದರೆ ನೋಂದಣಿ ರದ್ದಾಗುತ್ತದೆ. ರದ್ದಾದ ನೋಂದಣಿ ಸಂಖ್ಯೆಯನ್ನು ಬೇರೆಯವರಿಗೆ ನೀಡಲು ಅವಕಾಶವಿಲ್ಲ. ಆದರೆ ಇಂತಹ ನೋಂದಣಿ ಸಂಖ್ಯೆಗಳು ಬಳಸಿಕೊಂಡು ಕೆಲ ನಕಲಿ ವೈದ್ಯರು ಪ್ರಮಾಣ ಪತ್ರ ಪಡೆದಿದ್ದಾರೆ. ಇಂತಹ ವೈದ್ಯರ ನೋಂದಣಿ ಸಂಖ್ಯೆ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಯುವ ಕರ್ನಾಟಕ ವೇದಿಕೆ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ತಾಂಡದಾಗ ಅಕಸ್ಮಾತ್ ಡಿಗ್ರಿ ಇರ್ಲಾರ್ದನೆ ಅವನ ಇಂಜೆಕ್ಷನ್ ಕೊಡ್ಲಿರ್ತೀನಿ ಕ್ಲಿನಿಕ್ ತೆಗ್ದಿನಂದ್ರ ತಾವು ಕೂಡ ನಮಗೆ ಇನ್ಫಾರ್ಮ್ ಮಾಡಿ, ಅಕಸ್ಮಾತ್ ನಮಗಾಗಲಿಲ್ಲ ಅಂದ್ರೆ ತಾಲೂಕು ವೈದ್ಯಾಧಿಕಾರಿಗೆ ಇನ್ಫಾರ್ಮ್ ಮಾಡಿ ಅಂತ ಡಾಕ್ಟರ್ ಇರ್ಬಾರ್ದು. ಇವತ್ತಿನ ದಿನ ಇವತ್ತು ಪೇನ್ ಕಿಲ್ಲರ್ ಕೊಟ್ಟು ನಮಗೆ 1 ಗಂಟೆ ಆರಾಮ್ ಮಾಡ್ತಾನೆ. ಆದ್ರೆ ಆ ಪೇನ್ ಕಿಲ್ಲರ್ ಇಂಜೆಕ್ಷನ್ ನಮ್ಮ ಬಾಡಿಗೆ ಹಾನಿ ಅಂತ ನಮ್ಗೆ ಗೊತ್ತಿರಲ್ಲ. ಹಂಗಾಗಿ ಕಿಡ್ನಿ ಫೇಲ್ ಆಗ್ಬೋದು, ಮತ್ತೊಂದು ಫೇಲ್ ಆಗ್ಬೋದು, ಜೀವನೇ ಹೋಗ್ಬೋದು. ಅಂತ ಟೈಮಿಗೆ ನಾವು ಇನ್ನೊಂದ್ಸಲ ಅವ್ನ ಡಾಕ್ಟರ್ ಬಳಿ ಹೋಗಲ್ಲ, ಮೇಲಿನ ಡಾಕ್ಟರ್ ಬಳಿ ಹೋಗಿ ಅಡ್ಮಿಟ್ ಆಗ್ತೀವಿ. ಸೊ ಈ ವಿಷಯದಾಗ ಏನಾಗ್ತದೆ ಅಂದ್ರೆ ನಕಲಿ ವೈದ್ಯರ ಡಿಗ್ರಿನೇ ಗೊತ್ತಿರಲ್ಲ, ಇದು ಕೊಟ್ರೆ ಇದು ಏನ್ ಇಂಜೆಕ್ಷನ್ ಕೊಟ್ರೆ ಏನಾಗ್ತದೆ ಅಂತ ಹೇಳಿ ಗೊತ್ತಿರಲ್ಲ. ಯಾರ್ದೋ ಡಾಕ್ಟರ್ ಬರೆದಂತ ಪ್ರಿಸ್ಕ್ರಿಪ್ಷನ್ ಕಾಪಿ ಪೇಸ್ಟ್ ಮಾಡಿ ಇವತ್ತು ಡಾಕ್ಟರ್ಗಳು 30-30 ವರ್ಷದಿಂದ ಇವತ್ತು ಏನಂತಾರೆ ದಂಧ ತೆಗೆದಾರೆ. ಇಂಥ ದಂಧವನ್ನ ಇವತ್ತು ಬಂದ್ ಮಾಡ್ಬೇಕಂತ ಹೇಳಿ ಯುವ ಕರ್ನಾಟಕ ವೇದಿಕೆ ಇವತ್ತಿನಿಂದ ನಾವು ಇವತ್ತನ್ನು ಪಣ ತೊಟ್ಟಿದ್ದೀವಿ. ಅವನು ಎಲ್ಲೇ ಮೂಲ, ಅವನು ಎಲ್ಲೇ ಅಡಗಿರ್ಲಿ, ಕಾನೂನು ಪ್ರಕಾರವಾಗಿ ಡಿಗ್ರಿ ಇರ್ಲಾರ್ದೇನೆ ಇದ್ದಾನಂದ್ರ ಅವನಿಗೆ ಅಂತವನಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗ್ಲೇಬೇಕು. ತಾಲೂಕಾ ವೈದ್ಯಾಧಿಕಾರಿಗಳು ಕೂಡ ಈ ನಿಟ್ಟಿನಲ್ಲಿ ಈ ಸನ್ನಿವೇಶದಲ್ಲಿ ನಾವು ಅವ್ರಿಗೆ ಏನ್ ತಾಕೀತ್ ಮಾಡ್ತೀವಿ ಅಂದ್ರೆ, ನಿಮ್ಗ ನಾವು ಸರ್ವೆ ಮಾಡಿ ಡಾಕ್ಟರ್ ಹುಡುಗರು ಕೊಡ್ತೀವಿ, ಸರ್ವೆ ಮಾಡಿ ನಿಮಗ್ ಡಾಕ್ಟರ್ ಯಾರ್ಯಾರ ನಕಲಿ ಡಾಕ್ಟರ್ ಹೊಸ ಮಂದಿ ಲಿಸ್ಟ್ ಕೊಡ್ತೀವಿ, ಅಂತವ್ರನ್ನ ತಾವುಗಳು ಮುಟ್ಟುಗೋಲ್ ಹಾಕ್ಬೇಕು, ಅಂತವ್ರನ್ನ ಆಸ್ತಿ ಮುಟ್ಟುಗೋಲ್ ಹಾಕ್ರಿ. ಅಂತವ್ರ 30-30 ವರ್ಷದಿಂದ ಅವ್ರನ್ನ ಆಸ್ತಿ ಗಳಿಸ್ತಾರಲ್ಲ, ಹೆಂಗ್ ಬಂತದು, ಯಾಕೆ ಬಿಟ್ರಿ? ಇವತ್ 30 ವರ್ಷದಿಂದ ತನಕ ಒಬ್ಬ ಡಾಕ್ಟರ್ ಸರ್ವಿಸ್ ಕೊಡ್ಲತ್ತಾನ, ಡೂಪ್ಲಿಕೇಟ್ ಸರ್ವಿಸ್ ಕೊಡ್ಲತ್ತಾನ ಅಂದ್ರ ಅಂತದ್ ನೀವು ಯಾಕೆ ಆಸ್ಪದ ಕೊಟ್ರಿ? ಇದೇ ಪ್ರಶ್ನೆ ನಾವು ಮುಂದಿನ ದಿನಗಳನ್ನು ಹಾಕ್ತೀವಿ. ಇದೇ ಸರ್ವೆ ಮಾಡಿ ಈ ಡಾಕ್ಟರ್ ಲಿಸ್ಟ್ ಅನ್ನ ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಈ ಲಿಸ್ಟ್ ಪ್ರಕಾರವಾಗಿ ಎಲ್ಲರ ವಿರುದ್ಧ ಕಾನೂನು ಕ್ರಮ ಆಗ್ಲೇಬೇಕು. ನಮ್ಮ ತಾಲೂಕಿನಲ್ಲಿ ನಾನು ಒಂದು ನಕಲಿ ವೈದ್ಯರನ್ನ ನಾನು ಸೃಷ್ಟಿ ಆಗಕ್ ಬಿಡೋದಿಲ್ಲ. ಅವ್ರ ಹಿಂದೆ ಏನೇನು ಎಷ್ಟು ದಿನ ಮಾಡ್ಯಾರಲ್ಲ, ಆಸ್ತಿ ಮಾಡ್ಯಾರ, ಅದನ್ನೆಲ್ಲ ನೀವೆಲ್ಲ ನಿರೀಕ್ಷಣೆ ಮಾಡಿ ಪರಿಶೀಲನೆ ಮಾಡಬೇಕು. ಇಂಥ ವ್ಯಕ್ತಿಗಳನ್ನ, ಇಂಥ ನಕಲಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.